ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಪಸಂಖ್ಯಾತರ ಮುಸ್ಲಿಂ ಸಮಾಜದ ಮೇಲೆ ಶೋಷಣೆ ನಡೆಯುತ್ತಿದ್ದು, ಮುಸ್ಲಿಂ ಅಧಿಕಾರಿಗಳ ರಕ್ಷಣೆ ಇಲ್ಲದಂತಾಗಿದೆ. ಮುಸ್ಲಿಂ ಅಧಿಕಾರಿಗಳನ್ನು ರಕ್ಷಣೆ ಮಾಡಿಕೊಳ್ಳದ ರಾಜಕಾರಣಿಗಳು ಈಗ ಸಿಎಂ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ನಿಯೋಗ ಪತ್ರ ನೀಡುತ್ತಿದ್ದು ಯಾವ ಪುರುಷೋತ್ತಮಕ್ಕೆ ಎಂದು ಅಲ್ಪಸಂಖ್ಯಾತರ ಮುಖಂಡರು ಮಾತನಾಡಿಕೊಳ್ಳುತ್ತಿದ್ದಾರೆ. ಮೊದಲೇ ಮಾಡಬೇಕಾಗಿದ್ದ ಈ ಕೆಲಸ ಈಗ ಸಿಎಂ ಕುರ್ಚಿ ಅಲಗಾಡುವ ಟೈಮಲ್ಲಿ ಹೋಗಿ ಏನು ಕಿಸಿಯುತ್ತಾರೋ ಗೊತ್ತಿಲ್ಲ. ಆದರೆ ಇಷ್ಟು ಮಾತ್ರ ಸತ್ಯ, ಸಿಎಂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಧಿಕಾರಿಗಳ ಮೇಲೆ ನಡೆಯುತ್ತಿರುವ ಶೋಷಣೆ ನಿಲ್ಲದಲ್ಲ. ಸಿಎಂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮುಸ್ಲಿಂ ಮುಖಂಡರನ್ನು, ಮುಸ್ಲಿಂ ಅಧಿಕಾರಿಯನ್ನು ಯಾವ ರೀತಿ ನಡೆಸಿಕೊಳ್ಳಲಾಗುತ್ತಿದೆ ಹಾಗೂ ಇವರ ಪರಿಸ್ಥಿತಿ ಏನಾಗಿದೆ ಎಂಬುದರ ಕುರಿತು ಈ ರಾಜಕಾರಣಿಗಳು ನೋಡಬೇಕಾಗಿತ್ತು. ಇವರಿಂದ ಅದು ಆಗಿಲ್ಲ, ಅದು ಆಗುವುದೂ ಇಲ್ಲ. ಯಾಕೆಂದ್ರೆ ಸರ್ಕಾರದ ಹಂತದಲ್ಲಿ ಕಾರ್ಯನಿರ್ವಹಿಸುವ ಜನರು ಅಷ್ಟು ಬುದ್ಧಿವಂತರು, ಚಾಣಾಕ್ಷರು, ಸಾಮಾಜಿಕ ಚಿಂತನೆ ಉಳ್ಳವರು, ವಿದ್ಯಾವಂತರು ಆಗಿರಬೇಕು. ಆದರೆ ಅಂತ ಯಾವುದೇ ಲಕ್ಷಣಗಳು ಇರುವ ವ್ಯಕ್ತಿಗಳು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕಾಣುವುದಿಲ್ಲ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಮುಸ್ಲಿಂ ಅಧಿಕಾರಿ ಹಣ ಕೊಡದೆ ಹೋದರೆ ಆತನನ್ನು ಇಲ್ಲಿಂದ ವರ್ಗಾವಣೆ ಮಾಡುವುದು ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಯಲ್ಲಿ ಒಂದಾಗಿದೆ. ಹಣ ಕೊಟ್ಟರೆ ಅರ್ಹತೆ ಇಲ್ಲದ ಅಧಿಕಾರಿಗಳು ಇಲ್ಲಿ ಅರ್ಹತೆ ಹೊಂದಿರುವ ಅಧಿಕಾರಿಗಿಂತ ಮೇಲಿನ ಹುದ್ದೆಯಲ್ಲಿ ಕೂಡಬಹುದಾಗಿದೆ ಎಂಬುದನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳನ್ನು ನೋಡಿದರೆ ಗೊತ್ತಾಗುತ್ತದೆ. ಮುಸ್ಲಿಮರ ಕಲ್ಯಾಣಕ್ಕಾಗಿ ಸರ್ಕಾರ ನೀಡುತ್ತಿರುವ ಅನುದಾನ ಭ್ರಷ್ಟರ ಪಾಲಾಗುತ್ತಿದೆ. ಈ ಕುರಿತು ಸಿಬಿಐ ತನಿಖೆ ನಡೆಯಬೇಕಿದೆ. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿ ಅಕ್ರಮ ವ್ಯವಹಾರ ನಡೆಯುತ್ತಿದ್ದು, ಅಲ್ಪಸಂಖ್ಯಾತರ ಮತ್ತು ಮುಸ್ಲಿಂ ಶಾಸಕರು, ನಾಯಕರು, ಮುಖಂಡರು ಯಾಕೆ ಮೌನವಾಗಿದ್ದಾರೆ? ಇದು ರಾಜ್ಯದ ಜನತೆ ನೋಡುತ್ತಿದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ಮುಸ್ಲಿಂ ಮುಖಂಡರಿಗೂ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ತಕ್ಕ ಉತ್ತರ ನೀಡಿದರೆ ಆಶ್ಚರ್ಯ ಏನಿಲ್ಲ.
ಇನ್ನು ಹಣ ಹೊಂದಿದ್ದರೆ ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಏನು ಬೇಕಾದರೂ ಮಾಡಬಹುದು ಎಂಬುದಕ್ಕೆ ಇಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳನ್ನು ಎತ್ತಂಗಡಿ ಮಾಡಿ ಅವರ ಜಾಗದಲ್ಲಿ ಮತ್ತು ಅವರ ಮೇಲಿನ ಅಧಿಕಾರಿಗಳಾಗಿ ನೇಮಕ ಮಾಡಿರುವುದೇ ಒಂದು ತಾಜಾ ಉದಾಹರಣೆ. ಈ ವಿಷಯ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲವೇ? ಗುಪ್ತಚರ ಇಲಾಖೆ ಅವರ ಕೈಯಲ್ಲಿದೆ, ಅವರಿಗೆ ಮಾಹಿತಿ ಇಲ್ಲವೇ? ಕಾಲ ದೂರ ಇಲ್ಲ, ತಕ್ಕ ಉತ್ತರ ಕೊಡಲು ಸಮುದಾಯ ಸಜ್ಜಾಗಿದೆ. ಅಲ್ಪಸಂಖ್ಯಾತರ ಮುಸ್ಲಿಂ ಸಮುದಾಯದ ಅನುದಾನ ಕೊಳ್ಳೆ ಹೊಡೆಯುತ್ತಿರುವುದರು ಸುಮ್ಮನೆ ಆಗಿರುವ ಮುಸ್ಲಿಂ ರಾಜಕಾರಣಿಗಳು ಈಗಲಾದರೂ ಸ್ವಲ್ಪ ಕಣ್ತೆರೆದು ನೋಡಬಾರದೆ? ಅಲ್ಪಸಂಖ್ಯಾತರ ಇಲಾಖೆ ಅಷ್ಟೇ ಅಲ್ಲ, ವಿವಿಧ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಐಎಎಸ್, ಕೆಎಎಸ್, ಕೆಜಿಎಫ್ ಹಾಗೂ ಕೆಇಎಸ್ ಅಧಿಕಾರಿಗಳು ಈ ಹಿಂದೆ ಸರ್ಕಾರದಲ್ಲಿ ಏನಾಗಿದ್ದರು, ಅವರು ಈಗ ಏನಾಗಿದ್ದಾರೆ, ಯಾವ ಪರಿಸ್ಥಿತಿಯಲ್ಲಿ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ, ಎಂಥ ಸ್ಥಳದಲ್ಲಿ ಇವರನ್ನು ನಿಯುಕ್ತಿ ಮಾಡಲಾಗಿದೆ ಎಂಬುದರ ಕುರಿತು ನೋಡಬಾರದೆ? ಇನ್ನು ಮುಸ್ಲಿಂ ಸಮುದಾಯ ನಿಮ್ಮನ್ನು ನಮ್ಮ ನಾಯಕರನ್ನಾಗಿ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆದರೆ ನೀವು ಯಾರೋ ನಾಯಕರನ್ನು ಮೆಚ್ಚಿಸಲು ತಮ್ಮ ಅಧಿಕಾರಿಗಳನ್ನೇ ಬಲಿ ಕೊಡುವುದು ಇದು ಯಾವ ನ್ಯಾಯ? ನಾಳೆ ನಿಮಗೆ ಉತ್ತರ ಕೊಡಲೇಬೇಕು. ಕೆಲಸಕ್ಕೆ ಬಾರದೆ ಸಮುದಾಯಕ್ಕೆ ಅನುಕೂಲ ಮಾಡಿಕೊಡುವ ಸ್ಥಾನದಲ್ಲಿ ಇರದ ಅಧಿಕಾರಿಗಳ ಅಧಿಕಾರ ಇದ್ದರೂ ಏನು ಪ್ರಯೋಜನ? ಆ ಸ್ಥಳದಲ್ಲಿ ಹಣ ಕೊಟ್ಟು ಬೇರೆಯವರು ವಿರಾಜಮಾನರಾಗಿ ರಾಜ್ಯಭಾರ ಮಾಡುತ್ತಿದ್ದಾಗ ನಾಚಿಕೆಯಾಗಬೇಕು. ಇನ್ನು ಹಿಂದಿನ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು ಸೇಫ್ ಆಗಿದ್ದರು ಮತ್ತು ಒಳ್ಳೆಯ ಸ್ಥಾನಮಾನದಲ್ಲಿದ್ದರು. ಆದರೆ ಇಲ್ಲಿ ಸಂಘಟಿತರಾಗಿ ಪಕ್ಷಾತೀತವಾಗಿ ಮತದಾನ ಮಾಡಿ ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯವರಿಗೆ ಮುಖ್ಯಮಂತ್ರಿ ಮಾಡಿದ್ದು ಅಲ್ಲಗಳೆಯುವಂತಿಲ್ಲ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದೆಂಥ ಮಹಾನುಭಾವಿ ಜನರಿಗೆ ಸರ್ಕಾರದ ಪಾಲುದಾರನ್ನಾಗಿ ಮಾಡಿಕೊಂಡು ಪ್ರತಿಭಾವಂತ, ದಕ್ಷ, ಪ್ರಾಮಾಣಿಕ, ವಿದ್ಯಾವಂತ, ಬುದ್ಧಿವಂತ ಶಾಸಕರು ಮತ್ತು ನಾಯಕರನ್ನು ಮೂಲೆ ಗುಂಪು ಮಾಡಿದ ಕೀರ್ತಿ ಸಿದ್ದರಾಮಯ್ಯಗೆ ಸಲ್ಲುತ್ತದೆ. ನಮ್ಮ ಅಧಿಕಾರಿಗಳನ್ನು ಮುಸ್ಲಿಂ ಸಮುದಾಯಕ್ಕೆ ನೀಡಿದ ಅನುದಾನವನ್ನು ಉಳಿಸಿಕೊಳ್ಳದ ನಾಯಕರಿಗೆ ಧಿಕ್ಕಾರ ಇರಲಿ. ಅಲ್ಪಸಂಖ್ಯಾತರ ಮತ್ತು ಇತರ ಮುಸ್ಲಿಂ ಕಲ್ಯಾಣ ಯೋಜನೆಗಳು ಯಾವ ರೀತಿ ಹಳ್ಳ ಹಿಡಿದು ಹೋಗಿವೆ, ಇಲ್ಲಿಂದ ಎಷ್ಟು ಹಣ ಕೊಳ್ಳೆ ಹೊಡೆಯಲಾಗಿದೆ ಎಂಬುದನ್ನು ಸಿಬಿಐ ತನಿಖೆಯಿಂದ ಹೊರಬರಬೇಕಾಗಿದೆ. ಅದೇ ರೀತಿ ಹಣ ಕೊಟ್ಟು ಅನುಕೂಲವಾದ ಹುದ್ದೆಯಲ್ಲಿರುವ ಅಧಿಕಾರಿಗಳ ಬಗ್ಗೆ ಸಿಬಿಐ ವಿಶೇಷ ತನಿಖೆ ನಡೆಸಬೇಕೆಂದು ಮುಸ್ಲಿಂ ಸಂಘಟನೆಗಳು ಆಗ್ರಹಿಸಿವೆ.
ಈಗಾಗಲೇ ಅರ್ಧ ಅವಧಿ ಕಳೆದು ಹೋಗಿದೆ. ಈಗ ಉಳಿದಿರುವ ಅರ್ಧ ಅವಧಿಯಲ್ಲಿ ಏನು ನಮ್ಮ ಮುಸ್ಲಿಂ ಶಾಸಕರು, ಸಚಿವರು ಕಿಸಿಯುತ್ತಾರೋ ನೋಡಬೇಕಾಗಿದೆ. ರಾಜ್ಯದ ವಿವಿಧ ಮುಸ್ಲಿಂ ಸಮುದಾಯಗಳು, ವಿವಿಧ ಜಿಲ್ಲೆಯ ನಾಯಕರು ಹಲವಾರು ಕಡೆ ಈ ಸರ್ಕಾರದ ವಿರುದ್ಧ ಮತ್ತು ಕಾಂಗ್ರೆಸ್ ಪಕ್ಷದ ನೀತಿಯ ವಿರುದ್ಧ ಸಿಡಿದೆದ್ದಿದ್ದಾರೆ. ಇಂಥ ಸಂದರ್ಭದಲ್ಲಿ ಮುಸ್ಲಿಂ ಅಧಿಕಾರಿಗಳು ಸಾಮಾಜಿಕ ಹೋರಾಟಗಾರರಿಗೆ ತಮ್ಮ ಶೋಷಣೆಯ ಬಗ್ಗೆ ಅಳಲು ತೋಡಿಕೊಂಡರೆ ಆಗುವ ಅನಾಹುತಗಳು ನಿರೀಕ್ಷಿಸಲು ಆಗದು. ಜನರಲ್ಲಿ ಆಕ್ರೋಶ ಭುಗಿಲೆದ್ದು ಬೀದಿಗಿಳಿದು ಹೋರಾಟ ಮಾಡುವ ಪೂರ್ವದಲ್ಲಿ ನಮ್ಮ ಅಧಿಕಾರಿಗಳ ರಕ್ಷಣೆ, ನಮ್ಮ ಮುಸ್ಲಿಂ ಸಮುದಾಯದ ಅನುದಾನ ದುರ್ಬಳಕೆ ಆಗುವುದನ್ನು ತಡೆದು ಬುದ್ಧಿವಂತ, ವಿದ್ಯಾವಂತ ಚಾಣಕ್ಯ ನಾಯಕರನ್ನು ಸರ್ಕಾರದ ಅಂಗಳದಲ್ಲಿ ಅವಕಾಶ ಮಾಡಿಕೊಡಬೇಕಾಗಿದೆ. ಮಾಜಿ ಸಚಿವರಾದ ಶಾಸಕ ತನ್ವೀರ್ ಸೇಠ್, ಎಂಎಲ್ಸಿ ಸಲೀಂ ಅಹಮದ್, ಸಚಿವರ ಅಹಮದ್ ಖಾನ್, ಸಚಿವ ಜಮೀರ್ ಹಾಗೂ ನಜೀರ್ ಅಹಮದ್ ಇನ್ನಿತರ ಹಲವಾರು ಮುಖಂಡರು ಸಭೆ ಸೇರಿ ಅದೇನೋ ಮಾಡಿದ್ದಾರೆ, ಆ ದೇವರೇ ಬಲ್ಲ. ಮೊಹರಂ ಇಸ್ಲಾಮಿಕ್ ಹೊಸ ವರ್ಷದಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕಾಯ್ದಿರಿಸಿದ ಅನುದಾನ ದುರ್ಬಳಕೆ ಮತ್ತು ಮುಸ್ಲಿಂ ಅಧಿಕಾರಿಗಳ ಶೋಷಣೆ ಮತ್ತು ಹಣ ಪಡೆದು ಅವರ ವರ್ಗಾವಣೆ, ಅವರ ಸ್ಥಾನದಲ್ಲಿ ಅರ್ಹತೆ ಇಲ್ಲದಿದ್ದರೂ ಉನ್ನತ ಸ್ಥಾನಮಾನ ನೀಡಿ ಅವರ ಮೇಲೆ ಉನ್ನತ ಅಧಿಕಾರಿಯಾಗಿ ನಿಯುಕ್ತಿ ಮಾಡಿದ್ದು, ಇದೆಲ್ಲವನ್ನು ತನಿಖೆ ನಡೆಸಿ ಕ್ರಮ ಕೈಗೊಂಡರೆ ಒಳ್ಳೆಯದು. ಇಲ್ಲದಿದ್ದರೆ ಸಮಾಜದ ಮತ್ತು ಸಮಾಜದ ಅಧಿಕಾರಿಗಳ ಕಥೆಯಲ್ಲ, ನಿಮ್ಮ ಕಥೆಯು ಮುಗಿಯಿತು ಎಂಬುದನ್ನು ನಿರೀಕ್ಷಿಸಿ. ಇನ್ನು ಎಲ್ಲ ತಮ್ಮ ತಮ್ಮವರ ಅನುಕೂಲಕ್ಕಾಗಿ ರಾಜಕೀಯ ಮಾಡುತ್ತಿದ್ದಾರೆ. ಆದರೆ ಮುಸ್ಲಿಂ ಶಾಸಕರು, ಸಚಿವರು, ರಾಜಕಾರಣಿಗಳು ತಮ್ಮವರನ್ನು ಬದಿಗೊತ್ತಿ ತಮ್ಮನ್ನೇ ನಾಯಕರೆಂದು ಬೆಳೆಸಿದ ಜನರಿಗೆ ತಕ್ಕ ಪ್ರತಿಫಲ ನೀಡುತ್ತಿದ್ದಾರೆ. ಅದಕ್ಕೆ ತಕ್ಕ ಉತ್ತರ ನೀಡುವ ಕಾಲ ದೂರ ಇಲ್ಲ. ಸಾರ್ವಜನಿಕವಾಗಿ ಕೇಳುವ ಪ್ರಶ್ನೆಗಳಿಗೆ ಈ ನಾಯಕರು ಏನು ಉತ್ತರ ಕೊಡುತ್ತಾರೆ, ಕಾದು ನೋಡೋಣ. Suraj Risaldar, news desk, Tsunami TV, Muddebihal.